ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಬ್ಲಾಕ್ ರೋಸ್ ಸಾಹಿತ್ಯ ಅವ್ರನ್ನ ಕರ್ಕೊಂಡು ಹೊರಟೋಗಿರ್ತಾರೆ. ಇಲ್ಲಿ ಕರ್ಣ ಅವರು ಆ ಜಾಗಕ್ಕೆ ಬಂದು ಸಾಹಿತ್ಯನ ಸೇವ್ ಮಾಡಿ, ಸಾಹಿತ್ಯ ಅವರೇ ನೀವು ಆಚೆ ನಿಂತಿರಿ, ನಾನು ಈ ಬ್ಲಾಕ್ ರೋಸ್ ನ ಸ್ವಲ್ಪ ನೋಡ್ಕೋಬೇಕು ಅಂತ ಹೇಳಿ ಸಾಹಿತ್ಯನ ಆಚೆ ಕಳಿಸ್ತಾರೆ. ಆಗ ಕರ್ಣ ಅವರು ಬ್ಲಾಕ್ ರೋಸ್ಗೆ ಹೇಳ್ತಾರೆ, ಇವತ್ತು ನಾನಾ ನೀನಾ ಅಂತ ನೋಡೇ ಬಿಡೋಣ ಅಂತ ಇಲ್ಲಿ ಕರ್ಣ ಹಾಗೂ ಬ್ಲಾಕ್ ರೋಸ್ ಅವ್ರಿಗೆ ಜಗಳ ಆಗ್ತಿರುತ್ತೆ. ಅದೇ ಟೈಮಲ್ಲಿ ಇಲ್ಲಿ ಬ್ಲಾಕ್ ರೋಸ್ ಅವ್ರಿಗೆ ಕೈಗೆ ಪೆಟ್ ಬಿದ್ದಿರುತ್ತೆ. ಆಗ ಕರ್ಣ ಅವರು ಬ್ಲಾಕ್ ರೋಸ್ ನ ಹಿಡಿಯಕ್ಕೆ ಅಂತ ಹೋದಾಗ ಬ್ಲಾಕ್ ರೋಸ್ ಹೇಗೋ ಕರ್ಣನ್ ಮೇಲೆ ಬಲೆ ಹಾಕ್ಬಿಡ್ತಾರೆ. ಆಗ ಬ್ಲಾಕ್ ರೋಸ್ ಕರ್ಣಂಗೆ ಹೇಳ್ತಾರೆ, ಇದನ್ನ ಬಿಡಿಸ್ಕೊಂಡು ಅದ್ ಹೇಗ್ ಬರ್ತೀಯೋ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಇಲ್ಲಿಂದ ಇಲ್ಲಿ ಬ್ಲಾಕ್ ರೋಸ್ ಅವರು ಓಡೋಟೋಗ್ತಾರೆ. ಆಗ ಕರ್ಣ ಅವರು ಹೇಗೋ ಬಚಾವಾಗಿ ಆಚೆ ಬರ್ತಾರೆ. ಆಗ ಅಲ್ಲಿ ಬ್ಲಾಕ್ ರೋಸ್ದು ಗ್ಲೌಸ್ ಬಿದ್ದಿರುತ್ತೆ. ಇದೇನಿದು ಗ್ಲೌಸ್ ಅಂತ ಇಲ್ಲಿ ಕರ್ಣ ಅವರು ಅದನ್ನ ಎತ್ಕೊಂಡು ಇದರಿಂದಾಗಿ ಯಾರು ಏನು ಅಂತ ಬ್ಲಾಕ್ ರೋಸ್ ನ ಕಂಡುಹಿಡಿಬಹುದು ಅಂತ ಇಲ್ಲಿ ಕರ್ಣ ಅವರು ಅನ್ಕೋತಾರೆ. ಆಮೇಲೆ ಕರ್ಣ ಅವರು ಸಾಹಿತ್ಯನ ಕರ್ಕೊಂಡು ಹೋಗಕ್ಕೆ ಅಂತ ಸಾಹಿತ್ಯನ ಹತ್ರ ಬರ್ತಾರೆ. ಆಗ ಸಾಹಿತ್ಯ ಅವರು ಕರ್ಣನ ಕೇಳ್ತಾರೆ, ಏನು ಆ ಬ್ಲಾಕ್ ರೋಸ್ ಯಾರಂತ ಗೊತ್ತಾಯ್ತಾ ಅಂತ ಇಲ್ಲಿ ಸಾಹಿತ್ಯ ಅವರು ಕರ್ಣನ ಕೇಳಿದಾಗ ಕರ್ಣ ಅವರು ಹೇಳ್ತಾರೆ, ಇಲ್ಲ ಗೊತ್ತಾಗಿಲ್ಲ, ಅವ್ನ್ ಗ್ಲೌಸ್ ಇಟ್ಕೊಂಡೆ ನಾನು ಅವನು ಯಾರು ಅಂತ ಕಂಡುಹಿಡಿತೀನಿ, ಹಾಗೆ ಅವನ್ ಕೈಗೆ ಪೆಟ್ಟಾಗಿದೆ, ಪೆಟ್ಟಾಗಿರೋ ಕೈ ಯಾರ್ದು ಅಂತ, ಅದ್ರಿಂದ ನಾನು ಆ ಬ್ಲಾಕ್ ರೋಸ್ ಯಾರು ಅನ್ನೋದನ್ನ ನಾನು ಕಂಡಿಡ್ದೇ ಹಿಡಿತೀನಿ ಅಂತ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಹೇಳ್ತಾರೆ. ಆಗ ಕರ್ಣ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ, ಯಾರು ನಮ್ಗೆ ಗೊತ್ತಿರೋರು, ಪರಿಚಯ ಇರೋರೆ, ನಮ್ ಬಗ್ಗೆ ತಿಳ್ಕೊಂಡಿರೋರೆ, ನಮ್ ಸುತ್ತಮುತ್ತ ಇರೋರೆ ಯಾರೋ ಈ ಬ್ಲಾಕ್ ರೋಸ್ ಆಗಿರ್ಬೇಕು, ಅದ್ರಿಂದಲೇ ಅವ್ರಿಗೆ ನಮ್ ವಿಷಯ ಎಲ್ಲ ಗೊತ್ತು ಅಂತ ಇಲ್ಲಿ ಕರ್ಣ ಅವ್ರಿಗೆ ಅನುಮಾನ ಸ್ಟಾರ್ಟ್ ಆಗಿರುತ್ತೆ. ಆಗ ಕರ್ಣ ಅವರು ಸಾಹಿತ್ಯಗೆ ಹೇಳ್ತಾರೆ, ರೀ ನಿಮ್ಗೇನು ತೊಂದ್ರೆ ಆಗಿಲ್ಲ ಅಲ್ವಾ, ಅವ್ನು ನಿಮ್ಗೇನು ಅಪಾಯ ಮಾಡಿಲ್ಲ ಅಲ್ವಾ ಅಂತ ಇಲ್ಲಿ ಕರ್ಣ ಕೇಳ್ತಾರೆ. ಆಗ ಸಾಹಿತ್ಯ ಕೇಳ್ತಾರೆ, ಇಲ್ಲ ಕರ್ಣ ನನ್ಗೇನು ಆಗಿಲ್ಲ, ನೀವು ಹುಷಾರಾಗಿದ್ದೀರಿ ಅಲ್ವಾ ಅಂತ ಇಲ್ಲಿ ಸಾಹಿತ್ಯ ಕೇಳ್ತಾರೆ. ಆಯ್ತು ಸಾಹಿತ್ಯ, ಬನ್ನಿ ಹೋಗೋಣ, ಇನ್ ಮುಂದೆ ನಿಮ್ ವಿಷಯ ಇಟ್ಕೊಂಡು ನಿಮ್ಗೆ ಏನು ಆಗಲ್ಲ, ಆ ತರ ನಾನ್ ನೋಡ್ಕೋತೀನಿ, ಇನ್ನೇನಿದ್ರು ನಾನೇ ಎದುರುಗಡೆ ನಿಂತ್ಕೊಂಡು ಹೋರಾಡ್ತೀನಿ ಅಂತ ಇಲ್ಲಿ ಕರ್ಣ ಅವರು ಹೇಳಿದಾಗ ಆಗ ಸಾಹಿತ್ಯ ಅವ್ರು ಹೇಳ್ತಾರೆ, ಪರವಾಗಿಲ್ಲ ಕರ್ಣ, ಅವನು ಯಾರು ಅಂತ ಕಂಡುಹಿಡಿಯೋದಕ್ಕೆ ನಾನು ನಿಮ್ಗೆ ಸಹಾಯ ಮಾಡ್ತೀನಿ ಅಂತ ಸಾಹಿತ್ಯ ಹೇಳಿ ಕರ್ಣ ಅವ್ರ ಜೊತೆ ಕರ್ಣನ್ ಮನೆಗೆ ವಾಪಸ್ ಹೋಗ್ತಾರೆ. ಆ ಕಡೆ ಆಯಿ ಹಾಗೂ ವನಜ ಅವರು ಸಾಹಿತ್ಯನ ಹೇಗಾದ್ರೂ ಮಾಡಿ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ಕೋತಿರ್ತಾರೆ. ಇಲ್ಲಿ ಸಾಹಿತ್ಯನ ಹೊರ್ಗಾಕ್ಬೇಕು, ನಮ್ಮ ಅರುಂಧತಿ ಅತ್ಕೆನೆ ನಮ್ಮ ಮನೇಲಿ ಇರ್ಬೇಕು, ಆ ಅನುರಾಧ ಮನೆಗ್ ಬರ್ಬಾರ್ದು, ಹಾಗೆ ನಾನ್ ನೋಡ್ಕೋತೀನಿ ಅಂತ ಇಲ್ಲಿ ವನಜ ಅವರು ಆಯಿಗೆ ಹೇಳ್ತಿರ್ತಾರೆ. ಇಲ್ಲಿ ಸಾಹಿತ್ಯ ಅವರು ಮನೆಗ್ ಬರ್ತಾರೆ. ಮನೆ ಬಂದಿದ ತಕ್ಷಣ ಇಲ್ಲಿ ವನಜ ಅವ್ರ ಗಂಡಂಗೆ ಕೈಗೆ ನೋವಾಗಿರುತ್ತೆ. ಏನಾಯ್ತು ಮಾವ ನಿಮ್ಗೆ, ಏನೋ ಕೈಗೆ ಪೆಟ್ಟಾಗಿದೆಯಲ್ಲ ಮಾವ ಅಂತ ಇಲ್ಲಿ ಕರ್ಣ ಅವರು ಕೇಳ್ತಾರೆ. ಆಗ ವನಜ ಅವರ ಗಂಡ ಹೇಳ್ತಾರೆ, ಏನಿಲ್ಲ ಕರ್ಣ, ಹೀಗೆ ಗಾಡಿ ಹೋಗ್ತಿದ್ದೆ, ಏನೋ ಸ್ವಲ್ಪ ಬಿದ್ದೆ, ಆವಾಗ ಕೈಗೆ ಸ್ವಲ್ಪ ಏಟಾಯ್ತು ಅಂತ ಇಲ್ಲಿ ಸಿಂಚು ತಂದೆ ಹೇಳ್ತಾರೆ. ಆಗ ಕರ್ಣ ಕೇಳ್ತಾರೆ, ಏನು ಗಾಡಿಲಿ ಬಿದ್ದು ಹೀಗಾಯ್ತಾ, ಅದೇ ಗಾಡಿಲಿ ಬಿದ್ರೆ ಹೀಗಾಗುತ್ತೆ ಅಂತ ಇಲ್ಲಿ ಕರ್ಣ ಕೇಳಿದಾಗ ಸಿಂಚು ತಂದೆ ಹೇಳ್ತಾರೆ, ಏನಿಲ್ಲ ಬಿಡಪ್ಪ, ಸ್ವಲ್ಪ ಗಾಯ ಆಗಿದೆ ಅಷ್ಟೇ, ಬ್ಯಾಂಡೇಜ್ ಹಾಕ್ಸ್ಕೊಂಬಂದಿದ್ದೀನಿ ಅಂತ ಇಲ್ಲಿ ಸಿಂಚು ತಂದೆ ಟೆನ್ಷನ್ ಮಾಡ್ಕೊಂಡು ಹೊರಟೋಗ್ತಾರೆ. ಆಗ ಕರ್ಣ ಅವ್ರಿಗೆ ಅನುಮಾನ ಬರುತ್ತೆ, ಅಲ್ಲ ಈಗ ತಾನೇ ಬ್ಲಾಕ್ ರೋಸ್ಗೂ ಅದೇ ಕೈಗೆ ಪೆಟ್ಟಾಗಿತ್ತು, ಈಗ ನೋಡಿದ್ರೆ ಇಲ್ಲಿ ಮಾವಂಗೂ ನೋವಾಗಿದೆಯಲ್ಲ, ಹಾಗಾದ್ರೆ ಈ ಮಾವನೇ ಆ ಬ್ಲಾಕ್ ರೋಸ ಅಂತ ಇಲ್ಲಿ ಕರ್ಣ ಅವ್ರಿಗೆ ತುಂಬಾ ಅನುಮಾನ ಬರುತ್ತೆ. ನಿಜವಾಗ್ಲೂ ಇದು ಕೋಇನ್ಸಿಡೆನ್ಸ್, ಅವ್ರಿಗೂ ಗಾಯ ಆಗಿ ಇವ್ರಿಗೂ ಗಾಯ ಆಗಿದ್ಯಾ ಅಥವಾ ಇವ್ರೇನ ಅವರು? ಹಾಗಾದ್ರೆ ಈ ಬ್ಲಾಕ್ ರೋಸ್ ನಮ್ಮ ಮಾವನ? ಯಾಕೆಂದ್ರೆ ಆ ಬ್ಲಾಕ್ ರೋಸ್ಗೆ ನಮ್ಮ ಮನೆಯವರ ಪ್ರತಿಯೊಂದು ವಿಷಯನೂ ಗೊತ್ತಾಗ್ತಿದೆ ಅವನ್ಗೆ. ಯಾಕೆಂದ್ರೆ ಇದನ್ನೆಲ್ಲ ನಮ್ಮ ಮನೆಯವ್ರ ಬಗ್ಗೆ ನಮ್ಮ ಮನೆಯವ್ರಿಗೆ ಗೊತ್ತಿರ್ಬೇಕು, ಇದೆಲ್ಲ ಮನೆಯವರೇ ಹೇಳ್ತಿರ್ಬೇಕು. ಹಾಗಾದ್ರೆ ಈ ಮಾವನೇ ಬ್ಲಾಕ್ ರೋಸಾ ಅಂತ ಇಲ್ಲಿ ಕರ್ಣ ಅವ್ರಿಗೆ ಸಿಂಚು ತಂದೆ ಮೇಲೆ ಅನುಮಾನ ಶುರು ಆಗಿರುತ್ತೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.